ದೇಶಕ್ಕೆ ರಿಸೆಷನ್ ಬಂದಿದೆ ಹಾಗೂ ಇಡೀ ವಿಶ್ವದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಭಾರಿ ಪ್ರಮಾಣದ ಹಿಂಜರಿತ ಕೂಡ ಆಗಿದೆ. ಈಗ ಲಾಸ್ಟ್ ಟೈಮ್ ಏನು nineteen twenty eight twenty nine ಅಲ್ಲಿ ಗ್ರೇಟ್ ಡಿಪ್ರೆಷನ್ ಅಂತ ಅಮೆರಿಕ ದೇಶದಲ್ಲಿ ಬಂತು. ಅವಾಗಲೂ ಕೂಡ ಟ್ಯಾರಿಫ್ ಕಾರಣ ಆಗಿತ್ತು. ಅಲ್ಲಿಂದ ಇನ್ನ ನೂರು ವರ್ಷದ ಹಿಂದೆ ತಗೊಂಡ್ರೆ ಅಲ್ಲೂ ಕೂಡ ಇದೇ ರೀತಿ ಟ್ಯಾರಿಫ್ ಇಂದ ರಿಸೆಷನ್ನಿನ ಸಾಧ್ಯತೆಗಳ ಹೆಚ್ಚಳ ಆಗಿ ಮಾರ್ಕೆಟಿನ ಕುಸಿತ ಆಗಿರ್ಬೋದು ಹಾಗೂ ಎಲ್ಲ ಅಸೆಟ್ ಕ್ಲಾಸಸ್ ಅಲ್ಲಿ ಈ ಫಾಲ್ ಅನ್ನ ನೋಡಿದೀವಿ. ಇದೆಲ್ಲ ಕೂಡ ಖಂಡಿತ ಕೇವಲ ಒಂದು ಜನರೇಷನ್ ಅಲ್ಲಿ ಒಂದೇ ಸಲ ನೋಡೋಕ್ಕಾಗೋದು. ಈ ತರ ನೆಕ್ಸ್ಟ್ ಇನ್ನೊಂದು ಬರಬೇಕು ಅಂದ್ರೆ ಇನ್ನ ನೂರು ವರ್ಷ ಕಾಯ್ಬೇಕಾಗತ್ತೆ. ಸೊ ಹಾಗಾಗಿ ಈ ಟ್ಯಾರಿಫ್ ನಿರ್ಧಾರದಿಂದ ಬರೀ ಷೇರುಪೇಟೆ ಅಲ್ಲ, ಚಿನ್ನ ಬೆಳ್ಳಿ ದರಗಳಲ್ಲೂ ಕೂಡ ತಾವು ಲಾಸ್ಟ್ ಎರಡು ಮೂರು ದಿವಸದಲ್ಲಿ ಮೂರರಿಂದ ಐದು ಪರ್ಸೆಂಟ್ ಇಳಿಕೆ ಆಗಿದೆ. ಕಚ್ಚಾ ತೈಲದ ಬೆಲೆಗಳನ್ನ ತಾವು ನೋಡೋದಾದ್ರೆ ಬ್ರೆಂಟ್ ಕ್ರೂಡ್ ಹತ್ತತ್ರ ಎಂಬತ್ತೈದರಿಂದ ಎಂಬತ್ತೆಂಟು ಡಾಲರ್ ಪ್ರತಿ ಬ್ಯಾರಲ್ ಇದ್ದಿದ್ದು ಇವಾಗ ಕೇವಲ ಅರವತ್ತೈದು ಡಾಲರ್ ಪ್ರತಿ ಬ್ಯಾರಲ್ಗೆ ಬಂದಿದೆ. ಅಂದ್ರೆ ಹತ್ತತ್ರ ಹದಿನೈದು ಪರ್ಸೆಂಟ್ ಇಳಿಕೆಯನ್ನ ಕಚ್ಚಾ ತೈಲದ ಬೆಲೆಗಳಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಂಡಿದ್ದೀವಿ. ಅದೇ ರೀತಿ ತಾವು ಕ್ರಿಪ್ಟೋ ಕರೆನ್ಸಿಯನ್ನ ನೋಡೋದಾದ್ರೂ ಕೂಡ ಅಲ್ಲೂ ಇಳಿಕೆ ಆಗಿದೆ. ಅಂದ್ರೆ ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ ಷೇರುಪೇಟೆ ಬೀಳ್ತಾ ಇದೆ, ಚಿನ್ನ ಬೆಳ್ಳಿ ಬೀಳ್ತಾ ಇದೆ, ಕಚ್ಚಾ ತೈಲ ಬೀಳ್ತಾ ಇದೆ, ಎಲ್ಲಾ ದೇಶದ ಷೇರುಪೇಟೆಯಲ್ಲೂ ಕೂಡ ಇಳಿಕೆಯನ್ನ ಕಾಣ್ತಿದೀವಿ. ಭಾರತದಲ್ಲಿ ಒಂಚೂರು ಕಡಿಮೆ ಆಗ್ತಾ ಇದೆ, ಬಟ್ ಬೇರೆ ದೇಶದಲ್ಲಿ ಇನ್ನೂ ಜಾಸ್ತಿ ಆಗ್ತಿದೆ. ಹಾಗಾಗಿ ಇಂಥ ಟೈಮಲ್ಲಿ ಎಲ್ಲಿ ನಾವು ಹೂಡಿಕೆ ಮಾಡಬೇಕು ಅಂದ್ರೆ ಇರೋದು ಒಂದೇ ಆಲ್ಟರ್ನೇಟಿವ್, ಅದು ಡೆಟ್ ಅಥವಾ ಬಾಂಡ್ ಮಾರ್ಕೆಟ್ಗಳಲ್ಲಿ ಅಥವಾ ಬ್ಯಾಂಕ್ ಡೆಪಾಸಿಟ್ಗಳಲ್ಲಿ. ಯಾಕಂದ್ರೆ ಇಲ್ಲಿ ನಿಮಗೆ ಇಂಟ್ರೆಸ್ಟ್ ಅಥವಾ ಬಡ್ಡಿ ಬರುತ್ತೆ. ಬಾಂಡ್ಸ್ಗಳಲ್ಲಿ ಒಂಚೂರು ಜಾಸ್ತಿ ಬಡ್ಡಿ ಬರುತ್ತೆ, ಆದ್ರೆ ಅಲ್ಲೂ ಕೂಡ ರಿಸ್ಕ್ ಒಂಚೂರು ಜಾಸ್ತಿ ಇರುತ್ತೆ. ಅದೇ ನೀವು ಬ್ಯಾಂಕ್ ಡೆಪಾಸಿಟ್ಸ್ ಗಳನ್ನ ಮಾಡಿದ್ರೆ ನಿಮಗೆ ಬಡ್ಡಿ ಒಂಚೂರು ಕಡಿಮೆ ಬರುತ್ತೆ. ಯಾಕಂದ್ರೆ ಅಲ್ಲಿ ರಿಸ್ಕ್ಗಳು ಅಥವಾ ರೀಪೇಮೆಂಟ್ ಆಫ್ ಕ್ಯಾಪಿಟಲ್ ಅಂತ ನಾವೇನ್ ಕರಿತೀವಿ ಅಥವಾ ಸೆಕ್ಯೂರಿಟಿ ಆಫ್ your capital ಏನಿದೆ ಅದು ಜಾಸ್ತಿ ಇರುತ್ತೆ ಬ್ಯಾಂಕ್ ಎಫ್ ಡಿಗಳಲ್ಲಿ. ಅದೇ ನೀವು ಕೋಆಪರೇಟಿವ್ ಬ್ಯಾಂಕ್ ಹೋದ್ರೆ ಒಂಚೂರು ಬಡ್ಡಿ ದರ ಜಾಸ್ತಿ ಇರುತ್ತೆ, ಆದ್ರೆ ದುಡ್ಡು ವಾಪಸ್ ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ಇಂಥ ಟೈಮಲ್ಲಿ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಏನು ಅಂದ್ರೆ ಖಂಡಿತವಾಗ್ಲೂ ಬ್ಯಾಂಕ್ ಎಫ್ ಡಿಸ್ಗಳಲ್ಲೂ ಕೂಡ ಕಡಿಮೆ ಬಡ್ಡಿ ದರ ಒಂದು ಒಂದೋ ಎರಡೋ ಪರ್ಸೆಂಟ್ ಕಡಿಮೆ ಬಂದರೂ ಪರವಾಗಿಲ್ಲ, ಒಳ್ಳೆ ಬ್ಯಾಂಕ್ಗಳಲ್ಲಿ ಮಾತ್ರ ಎಫ್ ಡಿ ಮಾಡಬೇಕು. ಕೋಆಪರೇಟಿವ್ ಬ್ಯಾಂಕ್ಸ್ಗಳನ್ನ ಅವಾಯ್ಡ್ ಮಾಡಬೇಕು. H D F C bank ಆಗಿರ್ಬೋದು, ಎಸ್ ಬಿ ಐ ಆಗಿರ್ಬೋದು, ಕೋಟಕ್ ಮಹೀಂದ್ರ ಬ್ಯಾಂಕ್ ಆಗಿರ್ಬೋದು, I C I C I bank ಆಗಿರ್ಬೋದು, ಈ ತರ ದೊಡ್ಡ ಬ್ಯಾಂಕ್ಸ್ಗಳಲ್ಲಿ ಮಾತ್ರ ಎಫ್ ಡಿಸ್ಗಳನ್ನ ಮಾಡಬೇಕು. ಕ್ಯಾಶ್ is king ಅಂತೀನಿ. ಇಂಥ ಟೈಮಲ್ಲಿ ನೀವು ಬಂಡವಾಳವನ್ನ ಕಳ್ಕೊಂಡದೇನೆ ಅದನ್ನು ಉಳಿಸ್ಕೊಂತೀರಾ ಅಂದ್ರೆ ಅದೇ ಅಚೀವ್ಮೆಂಟು. ಸೊ ಈ ಮಾರ್ಕೆಟ್ ಸಿಚುವೇಶನ್ಸ್ಗಳಲ್ಲಿ ಖಂಡಿತವಾಗ್ಲೂ ನೀವು ಕ್ಯಾಪಿಟಲ್ ಸೇಫ್ಟಿ ಕಡೆ ಗಮನ ಕೊಡಬೇಕು. ಆದರೆ ಷೇರು ಮಾರುಕಟ್ಟೆಯಲ್ಲಿ ಯಾರ್ಯಾರು ಲಾಂಗರ್ ಟರ್ಮ್ ದೀರ್ಘಾವಧಿಗೆ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಇನ್ನೊಂದು ಎರಡು ವರ್ಷ ಮೂರು ವರ್ಷ ಖಂಡಿತ ಹೋಲ್ಡ್ ಮಾಡ್ತೀನಿ ಅಂಥವ್ರಿಗೆ ಇಂತಹ ಮಾರ್ಕೆಟ್ ಕರೆಕ್ಷನ್ ಅಥವಾ ಈಗೇನು ಇಳಿಕೆ ಕಾಣ್ತಾ ಇದ್ದೀವಿ ಅಲ್ಲಿ ಉತ್ತಮವಾದ ಶೇರ್ಗಳಲ್ಲಿ ನಾವು ಖಂಡಿತ ಹೂಡಿಕೆ ಮಾಡಿದ್ರೆ ನೆಕ್ಸ್ಟ್ ಟೂ ಟು ತ್ರೀ ಇಯರ್ಸ್ಗೆ ಒಳ್ಳೆ ರಿಟರ್ನ್ಗಳನ್ನು ಖಂಡಿತವಾಗ್ಲೂ ಮಾಡ್ಬೋದು.